ನಿಮ್ದೇನಣ್ಣ? ಸ್ವಲ್ಪ ಈ ಕಡೆ ಹಗ್ಗ ಬೀಸಿ ಈ ಕಡೆ ಸ್ವಲ್ಪ ತಿರ್ಗ್ಯಾಡ್ಸಣ. ಕುಲ್ಲಾ ಬಿಟ್ರೆ ಜಿಗದೇ ಇರುತ್ತೆ ಅಣ್ಣ. ಜಿಗದಾಡ್ತೈತ್ರಿ ಕುಲ್ಲಾ ಬಿಟ್ರೆ. ಹೋಗ್ಲಿ ಸೀದಾ. ನಾ ಯಾವ್ದಣ್ಣ ಮಣಕ?
ಕುಳ್ಳೋಳಿ.
ಕುಳ್ಳೋಳಿ.
ಹಾಂ, ಕುಳ್ಳೋಳಿ.
ಎಸಲ ಐತ್ರಿ ಮಣಕ?
ನಾ ಲಚ್ಚ.
ನಾ ಅಲ್ಲಚಿಲ್ಲ ರೀ. ಎಷ್ಟು ತಿಂಗಳು ಐತ್ರಿ? ಒಂದು ವರ್ಷದ ಐತ್ರಿ. ಕಿಮ್ಮತ್ತೇನು ಹೇಳ್ತೀರಿ ಅದಕ್ಕೆ?
1.50.
1.50. ನಿಮ್ದು ಹೆಸರು ರೀ?
Danesha basapp tambaku.
Danesh ಬಸಪ್ಪ ತಂಬಾಕು.
Basappa ತಂಬಾಕು.
ನಿಮ್ಮ ಊರು ಯಾವ್ದು ರೀ? ಜಿಲ್ಲಾ? ಜಿಲ್ಲಾ ರೀ? ಬಾಗಲಕೋಟೆ. ತಾಲೂಕು?
ತಾಲೂಕು ರಬಕವಿ ಬನಹಟ್ಟಿ.
ರಬಕವಿ ಬನಹಟ್ಟಿ. ಜಾತಿ ಯಾವ್ದು ರೀ ಮಣ್ಕಿಂದ? ಕಿಲಾರ್ ಜಾತಿ ರೀ. ಈಗ ಎಷ್ಟು ತಿಂಗಳದ ಅಂದ್ರೆ ಅಣ್ಣ? ಒಂದು ವರ್ಷದ ಐತ್ರಿ. 12 ತಿಂಗಳದ ಐತ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
855.
855.
088.
088.
64 66.
64.
66.
66.